ಸರ್, ಇಡೀ ಈ ಟೀಮ್ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಖುಷಿ ಕೊಡ್ತು? ಇಲ್ಲ, ನಾನು ಗಮನಿಸ್ತಾ ಇದ್ದೆ, ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು ಬಿಗ್ ಬಾಸ್ ಮನೆಗೆ ಹೋಗಿ ಬಂದವರು. ತನಿಷಾ ಕೂಡ ಬಿಗ್ ಬಾಸ್ ನಲ್ಲಿ ಇದ್ದು ಬಂದು ಬೆಂಕಿ ಅಂತ ಹೆಸರು ಇಟ್ಕೊಂಡು ಪಡ್ಕೊಂಡವರು. ಇವ್ರ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಖುಷಿ ಕೊಡ್ತು ನಿಮಗೆ ಅಂತ ಹೇಳಿ.
ನಾನು ನೀರು ಥರ ಯಾವ ಪಾತ್ರೆಗೆ ಹಾಕಿದ್ರು ಆ ಪಾತ್ರೆ ಶೇಪ್ ಬಂದುಬಿಡ್ತೀನಿ. ಬಾಟ್ಲಲ್ಲಿ ಹಾಕಿದ್ರೆ ಬಾಟ್ಲ್ ಶೇಪಿಗೆ ಬರ್ತೀನಿ, ದೊಡ್ಡ ಅಂಡೇಲಿ ಹಾಕಿದ್ರೆ ಅಂಡೆ ಶೇಪಿಗೆ ಬರ್ತೀನಿ. ಹಂಗೆ ನಾನು ಕೂಡ ಈ ಕಲಾವಿದರುಗಳು ಯಾರೇ ಇರಲಿ, ಅವ್ರು ದೊಡ್ಡವರು ಚಿಕ್ಕವರು ಅಂದೆ ಅವ್ರ ಜೊತೆ ಜೆಲ್ಲಾಗೋದೇ ನನ್ನ ಸ್ಪೆಷಾಲಿಟಿ. ಸೊ ಆ ನಿಟ್ಟಿನಲ್ಲಿ ನಾನು ಎಲ್ಲರ ಜೊತೆ ಜೆಲ್ಲಾಗಿ ಈ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೆ.
ಸರ್, ನಿಮಗೆ ಬಿಸಿ ಬಿಸಿ ಕಾಫಿ ಬಂದಿದೆ, ಕಾಫಿ ತಗೊಂಡು ಹಂಗೆ ಮಾತಾಡೋಣ ಸರ್. ಎಸ್ ಸರ್, ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಿರುವಂತಹ ಕೋಣ ಸಿನಿಮಾದ ಒಂದು ಹಾಡು ತುಂಬ ಖುಷಿ ಕೊಡ್ತು. ನೀವು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ, ರೀಲ್ಸ್ ಕೂಡ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಈ ಸಾಂಗು ಫಸ್ಟು ಕಾರಣಕರ್ತ ಡೈರೆಕ್ಟ್ರು ಮತ್ತು ಶಶಾಂಕ್ ಶೇಷಗಿರಿ. ಇದನ್ನು ಇನ್ನಷ್ಟು ಮೆರುಗು ತಂದಿದ್ದು ನಮ್ಮ ಶರಣ್ ಸಾರು. ಬಹುಶಃ ನನಗೆ ಅವರು ಫಸ್ಟ್ ಟೈಮ್ ವಾಯ್ಸ್ ಕೊಟ್ಟಿರೋದು. ಅವ್ರಿಗೆ ಈ ಮೂಲಕ ಕೂಡ ತುಂಬ ವಿಶೇಷವಾಗಿ thanks ಹೇಳ್ತೀನಿ. ಯಾಕಂದರೆ ಅವರು ಮೂಲತಃ ಹಾಡುಗಾರರು, ಅದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ. ಹಿಂದೂಸ್ತಾನಿಯಲ್ಲಿ ಅವ್ರಿಗೆ ರಾಗ ಹತೋಟಿ ತುಂಬ ಚೆನ್ನಾಗಿದೆ. ಅವರು ಡ್ರಾಮಾ ಕಂಪನಿ ಆ ಬೇಸಿಂದ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಅವರಲ್ಲಿ ತುಂಬ ಪಲಕುಗಳೆಲ್ಲ ಭಾಳ ಚೆನ್ನಾಗಿ ಹಿಡ್ತಾ ಇದೆ. ಈ ಸಾಂಗ್ ಹೇಳಿದ್ರಿಂದ ಒಂದು ಒಳ್ಳೆ ಮೆರುಗು ಬಂತು. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು, ಇದರಲ್ಲಿ ಎಲ್ಲರೂ ಒಂದು ಅರ್ಥ ಇದೆ. ಆ ಅರ್ಥನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದಾಗ ಅದು ಬೇರೆ ಥರ ಕೇಳಿಸುತ್ತೆ, ದ್ವಂದ್ವ ಅರ್ಥ ಥರ ಕೇಳಿಸುತ್ತೆ, ಡಬಲ್ ಮೀನಿಂಗ್ ಥರ ಕೇಳಿಸುತ್ತೆ. ಗೂಟ ಇಟ್ಟ ಗೂಟ ಇಟ್ಟ ಭಗವಂತನೇ ಗೂಟ ಇಟ್ಟ ಅಂದರೆ ಪ್ರತಿಯೊಬ್ಬನಿಗೂ ಇದು ಒಂದು ಸಿಂಗಲ್ ವರ್ಡಲ್ಲಿ ಹೇಳಬೇಕು. ಇಂಗ್ಲೀಷ್ ಪ್ರಾವರ್ಬ್ ಅಂದರೆ man proposes God disposes. So ಇದು ಇಷ್ಟೇ ಇದು. ಇದರೊಳಗಡೆ ಒಂದು ಇಡೀ ಜೀವನದ ಒಂದು ಅರ್ಥನ ನಾಗೇಂದ್ರ ಪ್ರಸಾದ್ ಅವರು, ಶಶಾಂಕ್ ಶೇಷಗಿರಿ ಅವರು ಈ ಸಾಂಗಲ್ಲಿ ತಂದಿದ್ದಾರೆ. ಈ ಚಿತ್ರಕ್ಕೆ ಕೊರಿಯೋಗ್ರಾಫ್ ಮಾಡಿದ ಮುರುಘಾ ಅಂತ ಅವರು ನಮ್ಮ ರಿಯಾಲಿಟಿ ಶೋಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡುವಂಥವ್ರು. ಸೊ ಅವರು ನಮಗೆ ಇದರಲ್ಲಿ ಸಿಂಪಲ್ಲಾಗಿ ಪಂಚೆ ಉಟ್ಕೊಂಡು ಡ್ಯಾನ್ಸ್ ಹೆಂಗೆ ಮಾಡ್ಬೋದು ಆ ಥರ ಮಾಡಿಸಿ ಅದನ್ನು ಚೆನ್ನಾಗಿ ಕಾಣಂಗೆ ಮಾಡಿದ್ದಾರೆ.
ಓಕೆ, ಲೇಡಿ ನಿರ್ಮಾಪಕಿ TanishaKuppanda ಹೇಗಿರ್ತಿದ್ರು ಸರ್? ಅವ್ರ ನಟಿ ಕೂಡ ಹೌದು, ಒಂದ್ ಕಡೆ ನಿರ್ಮಾಪಕಿ ಕೂಡ ಹೌದು, ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ರು ಅಂತ ಹೇಳಿ ಸೆಟ್ಟಲ್ಲೆಲ್ಲ?
ನಾ ಅದು ಯೂಶ್ವಲಾಗಿ ಅವ್ರು ಲೇಡಿ ನಿರ್ಮಾಪಕರಾಗಿರಲಿ, ಜೆಂಟ್ಸ್ ನಿರ್ಮಾಪಕರಾಗಲಿ, ನನ್ನ ಚೌಕಟ್ಟು ಬಿಟ್ಟು ನಾನು ಆಚೆ ಎಲ್ಲೂ ಹೋಗಲ್ಲ. ನಾನು ನನ್ನ ಸಿನಿಮಾದು ಯೋಚನೆ ಅಲ್ಲಿ ಸ್ಪಾಟಲ್ಲಿ ಇರೋವರೆಗೂ ನನ್ನ ಸಿನಿಮಾ ಬಿಟ್ಟು ಬೇರೆ ಏನೂ ಮಾತಾಡಲ್ಲ. ಅದಕ್ಕೆ ನನಗೆ ಸ್ವಲ್ಪ ಕೆಟ್ಟ ಹೆಸರು ಕೂಡ, ಯಾಕಂದರೆ ಯಾರ ಜೊತೆ ಜೆಲ್ಲಾಗಲ್ಲ ಕೋಮಲ್ ಅಂತ. ಯಾಕಂದರೆ ನಾನು ಸಿನಿಮಾ ಬಿಟ್ಟು ಬೇರೆ ಏನು ಎಕ್ಸ್ಟ್ರಾ ಒಂದು ವರ್ಡು ಯಾರ ಹತ್ರ ಮಾತಾಡಲ್ಲ. ಸಿನಿಮಾ ವಿಚಾರವಾಗಿ ಎಲ್ಲ ಮಾತಾಡ್ತಾ ಇರ್ತೀನಿ. ಸೊ ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಸಹ ಕಲಾವಿದರಾಗಲಿ, ನನ್ನ ಸಿನಿಮಾಗೆ ಸಂಬಂಧಪಟ್ಟಿದ್ದು ಆ ಸಿನಿಮಾಗೆ ಸಂಬಂಧಪಟ್ಟಿದ್ದು ಮಾತ್ರ ಮಾತಾಡ್ತೀನಿ, ಬೇರೆ ಸಿನಿಮಾದ ಇಲ್ಲಿ ಮಾತಾಡಲ್ಲ.